Welcome back to Prathima Thanish kitchen. ಇವತ್ತು ಕ್ಯಾರೆಟ್ ಹಲ್ವ ಮಾಡ್ತೀನಿ ಕಾಣಿ ನಾನು. ಕ್ಯಾರೆಟ್ ಹಲ್ವ ಇತ್ತಲ್ಲ, ಬಾಯಿಗಿಟ್ಟರೆ ಕರ್ಗುತ್ತೆ, ಅಷ್ಟು ಸ್ಮೂತಾಗಿ ಬಂದಿತ್ತು, ಒಳ್ಳೆ ಟೇಸ್ಟು ಕೂಡ ಒಳ್ಳೆ ಇತ್ತು. ನಾನು ಒಂದು ನಾಲ್ಕು ಕ್ಯಾರೆಟ್ ತಗೊಂಡಿದ್ದೆ, ಅದನ್ನು ಕೆರ್ಸ್ಕೊಂಡು ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಮಿಕ್ಸಿ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳುವ. ಅದು ನುಣ್ಣಗೆ ರುಬ್ಕೊಂಡ್ರೆ ಒಳ್ಳೆ ಆಯ್ತು ಎಂತ ಗೊತ್ತಾ, ಅದ್ರ ನಮಗೆ ರಸ ಮಾತ್ರ ಬೇಕಾಗಿರೋದು, ಜರಡಿ ಅದು ಅದೆಲ್ಲ ಬೇಡ. ನಾವು ಅದನ್ನು ಫಿಲ್ಟ್ರ್ ಮಾಡ್ಕೊಂಬ ಫಿಲ್ಟ್ರ್ ಮಾಡ್ಕೊಂಡು ಮತ್ತು ಅದನ್ನು ಎರಡನೇ ಸರಿ ಅದನ್ನು ಮತ್ತೆ ಪುನಃ ನೀರು ಹಾಕಿ ಅದನ್ನು ಮತ್ತೆ ಪುನಃ ರುಬ್ಕೊಂಬ. ಈ ಕ್ಯಾರೆಟ್ ಹಲ್ವ ಇತ್ತಲ್ಲ, ಮಕ್ಳಿಗೆ ಒಳ್ಳೆ ಇಷ್ಟ ಆಯ್ತು ಗೊತ್ತಾ, ಅಷ್ಟು ಲೈಕ್ ಇರುತ್ತೆ, ಒಳ್ಳೆ ಸ್ವೀಟ್ ಸ್ವೀಟ್ ಇರುತ್ತಲ್ಲ, ಒಳ್ಳೆ ಲೈಕ್ ಆಗ್ತದೆ. ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ರೆ ಘಮ ಘಮ ಅನ್ನತ್ತೆ, ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ರೆ ಮಕ್ಕಳಿಗೆಲ್ಲ ಭಾಳ ಇಷ್ಟ ಅಲ್ಲ ಅದು, ಒಳ್ಳೆ ತಿಂಬಕ್ಕೂ ಲೈಕ್ ಆಯ್ತು, ಒಳ್ಳೆ ಸ್ಮೂ ಸ್ಮೂತ್ ಆಗಿತ್ತು. ಇವಾಗ ಒಂದು ಕಪ್ಪು ಬೆಲ್ಲ ತಗೊಂಬ, ಬೆಲ್ಲ ತಗೊಂಡು ಅದನ್ನು ಒಂಚೂರು ನೀರು ಹಾಕಿ ನಾವು ಬಿಸಿ ಮಾಡೋಕೆ ಇಡುವ. ಎಂತಕ್ಕಂದ್ರೆ ಬೆಲ್ಲ ಕರ್ಗತ್ತಲ್ಲ, ಅದರ ಕಸ ಕಡ್ಡಿ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ. ಇವಾಗ ನಾವು ಕ್ಯಾರೆಟ್ ನೀರು ತೊಗೊಂಡಿದ್ವಿ, ಅದನ್ನು ನಾವು ಬೆಲ್ಲ ಬೆಲ್ಲ ಪಾಕ ಮತ್ತು ಕ್ಯಾರೆಟ್ ನೀರು ಒಟ್ಟು ಮಾಡಿ ನಾವು ಬಿಸಿಗೆ ಇಡುವ, ಎರಡು ಒಟ್ಟಿಗೆ ಪಾಕ ಮಾಡ್ಕೊಳ್ಳುವ. ಬೆಲ್ಲ ಫಿಲ್ಟ್ರ್ ಮಾಡಿದೆ ನೋಡಿ, ಅದು ಒಂದು ಹತ್ತು ಒಂದು ಹತ್ತು ಸ್ಪೂನ್ ಕಾರ್ನ್ಫ್ಲವರ್ ಪೌಡ್ರ್ ತಗೊಳ್ಳಿ, ಅದನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಿಕ್ಸ್ ಮಾಡ್ಕೊಂಡು ನೀರು ಟೈಪ್ ಮಾಡ್ಕೊಳ್ಳಿ. ಆಮೇಲೆ ನಾವು ಗ್ಯಾಸ್ ಮೇಲೆ ಕ್ಯಾರೆಟ್ ಮತ್ತು ಬೆಲ್ಲದ ಪಾಕ ಇಟ್ಟು ತಿರ್ಸ್ಕೊಳ್ತಾ ಇರುವ ತಿರ್ಸ್ಕೊಳ್ತಾ ಇರಬೇಕು. ನಾವು ತಿರ್ಸ್ಕೊಳ್ಳೋದು ಸ್ಟಾಪ್ ಮಾಡೋಕ್ಕಾಗ, ಯಾಕಂದರೆ ಅದು ಗಟ್ಟಿ ಆಗುತ್ತೆ, ಅಲ್ಲಿ ತಳ ಹಿಡಿಯುತ್ತೆ. ಹಾಗಾಗಿ ತಿರ್ಸ್ಕೊಳ್ತಾ ಇರಬೇಕು. ಒಂದು ಇಪ್ಪತ್ತು ನಿಮಿಷ ಆದರೂ ಬೇಕು ಅದು ಮಾಡ್ಕೊಂಬಕ್ಕೆ, ಯಾಕಂದರೆ ಅದು ಫುಲ್ ಪಾಕ ಟೈಪ್ ಬರಬೇಕಲ್ಲ, ಹಾಗಾಗಿ ಇಪ್ಪತ್ತು ನಿಮಿಷ ಆದರೂ ಬೇಕು. ಕ್ಯಾರೆಟ್ ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಮತ್ತೇನೆಂದರೆ ನಾವು ಬೆಲ್ಲ ಹಾಕ್ತಿದ್ವಿ, ಸಕ್ಕರೆ ಹಾಕ್ತಾಯಿಲ್ಲ, ಯಾಕಂದರೆ ಸಕ್ಕರೆ ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಬೆಲ್ಲ ಒಳ್ಳೆಯದು. ಆದಷ್ಟು ಬೆಲ್ಲನೇ ಉಪಯೋಗಿಸಿ. ನಾವು ಟೀ ಮಾಡುವಾಗೂ ಸ್ವಲ್ಪ ಬೆಲ್ಲನೇ ಉಪಯೋಗಿಸಿ, ಸಕ್ಕರೆ ಭಾಳ ಕಮ್ಮಿ ಯೂಸ್ ಮಾಡಿ. ಬೆಲ್ಲ ಯೂಸ್ ಮಾಡೋದ್ರಿಂದ ಈ ಶುಗರ್ ಇದ್ದವರು ಕೂಡ ಒಂದು ಸ್ವಲ್ಪ ಸ್ವೀಟ್ ತಿನ್ಬೋದು. ಸಕ್ಕರೆ ಆದರೆ ಶುಗರ್ ಇದ್ದವರು ದೂರ ಹೋಗ್ಬಿಡ್ತಾರೆ, ಹಾಗಾಗಿ ಬೆಲ್ಲ ಜಾಸ್ತಿ ಉಪಯೋಗಿಸಿ. ತಿರ್ಸ್ಕೊಳ್ತಾ ಇರುವಾಗ ಒಂದು ಎರಡು ಮೂರು ಸ್ಪೂನ್ ಆದರೂ ತುಪ್ಪ ಹಾಕೊಳ್ಳಿ. ತುಪ್ಪ ಹಾಕಿದ್ರೆ ಘಮ ಘಮ ಅನ್ನತ್ತೆ, ರುಚಿ ಕೊಡುತ್ತೆ. ಮತ್ತೆಂತಂದ್ರೆ ನಾವು ಸ್ವೀಟ್ ಮಾಡುವಾಗ ನಮ್ಮ ಪಾಕ ಇದೆಯಲ್ಲ, ಅದು ಫುಲ್ ಗಟ್ಟಿ ಬಂದರೆ ಮಾತ್ರ ಒಳ್ಳೆ ಆಗುತ್ತೆ. ಎಂತಕ್ಕಂದ್ರೆ ತೆಳ್ ನೀರಾಗಿದ್ದರೆ ಸ್ವೀಟು ಹದ ತಪ್ಪಿ ಹೋಗುತ್ತೆ, ಅದೊಂಥರ ನೀರಾಗತ್ತೆ, ಚೆನ್ನಾಗಿ ಬರೋದಿಲ್ಲ. ಅದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿಗೆ ಸೇರಿಸ್ಕೊಂಡು ತಿರ್ಸ್ಕೊಳ್ಳಿ, ಯಾಕಂದರೆ ಘಮ ಘಮ ಅನ್ಬೇಕಲ್ಲ ತಿನ್ನೋಕ್ಕೆ, ಹಾಗಾಗಿ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳಿ. ಈಗ ತಿರ್ಸ್ಕೊಳ್ತಾ ಈಗ ಈಗ ನೋಡಿ ಗಟ್ಟಿ ಆಗ್ತಾ ಇದೆ ನೋಡಿ. ಈಗ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗಬೇಕು, ಗಟ್ಟಿ ಆದರೆ ಮಾತ್ರ ಅದು ಸ್ವೀಟ್ ಥರ ಬರುತ್ತೆ.
ನಾವು ಮತ್ತು ಅದಕ್ಕೆ ಏಲಕ್ಕಿ ಗೋಡಂಬಿ ದ್ರಾಕ್ಷಿ ಹಾಕೋದು, ಯಾಕಂದರೆ ಗೋಡಂಬಿ ದ್ರಾಕ್ಷಿ ಎಲ್ಲ ಇದ್ದರೆ ಮಕ್ಳು ಒಂದು ಸ್ವಲ್ಪ ತಿಂಬೋಕ್ಕೂ ಇಷ್ಟಪಡ್ತು. ಹಾಗಾಗಿ ಗೋಡಂಬಿ ದ್ರಾಕ್ಷಿ ಹಾಕ್ತಾಯಿದ್ದೆ. ಅದನ್ನು ಮೊದಲೇ ತುಪ್ಪದಲ್ಲಿ ಹುರ್ದು ಹುರಿದಿಟ್ಕೊಂಡಿದ್ದೆ. ನೋಡಿ ಇವಾಗ ನೋಡಿ ಅದು ಕಲರ್ ಚೇಂಜ್ ಆಗಿದೆ. ಯಾಕಂದರೆ ನಾವು ಬೆಲ್ಲ ಹಾಕಿದ್ರಿಂದ ಕಲರ್ ಚೇಂಜ್ ಬಂದಿದೆ. ಸಕ್ಕರೆ ಹಾಕಿದರೆ ಕಲರ್ ಸ್ವಲ್ಪ ವೈಟ್ ವೈಟ್ ಬರ್ತಿತ್ತು. ಹಾಗೆ ನಾವು ಬೆಲ್ಲ ಹಾಕಿತ್ತಲ್ಲ, ನಮಗೆ ಬೆಲ್ಲನೇ ಮೇನ್ ಬೇಕಾಗೋದು, ಹಾಗಾಗಿ ನಾವು ಬೆಲ್ಲನೇ ಹಾಕೋದು. ನೀವು ಬೇಕಿದ್ದರೆ ಸಕ್ಕರೆ ಆ್ಯಡ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಕೆಲವರಿಗೆ ಬೆಲ್ಲ ಅಂದರೆ ಸ್ವಲ್ಪ ಕಷ್ಟ ಕಷ್ಟ ಇರುತ್ತೆ. ಒಂದು ಪ್ಲೇಟಿಗೆ ತುಪ್ಪ ಸವರಿ ಇಟ್ಟಿದ್ದೆ. ಒಂದು ಎರಡು ತಾಸಾದರೂ ಹಾಗೆ ಇಡಬೇಕು, ಯಾಕಂದರೆ ಅದು ಗಟ್ಟಿಯಾಗಿ ಬರಬೇಕು, ಅದು ಒಂದು ಸ್ವೀಟ್ ಥರ ಬರಬೇಕು. ಹಾಗಾಗಿ ಒಂದು ಎರಡು ತಾಸಾದರೂ ಇಟ್ಟುಬಿಡಿ. ಎರಡು ತಾಸು ನಂತರ ಈ ಥರ ಸ್ವೀಟ್ ಬಂದಿದೆ ನೋಡಿ ಹೇಗಾಗಿದೆ. ಅದು ಸ್ಮೂತ್ ಇದೆ, ಬಾಯಲ್ಲಿಟ್ಟರೆ ಸಕ್ಕತ್ತಾಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ಬೇಕ್ರಿಯಲ್ಲೂ ಇಷ್ಟು ಚೆನ್ನಾಗಿ ಸಿಗೋದಿಲ್ವೇನೋ, ಅಷ್ಟು ಚೆನ್ನಾಗಿದೆ. ನಿಮಗೆ ನಾನು ಮಾಡಿದ್ದು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಬೇಗ ಸಬ್ಸ್ಕ್ರೈಬ್ ಆಗಿ ಆದಷ್ಟು ವೀಡಿಯೋನ ಶೇರ್ ಮಾಡಿ. Thank you.